ಕಾಡಾನೆ Bheema ಮೊದಲು ಕೂಡ ಅಷ್ಟೇ ಯಾರಿಗೂ ಕೂಡ ಕೇರ್ ಮಾಡ್ತಿರ್ಲಿಲ್ಲ. ಅವನು ನಡೆದಿದ್ದೇ ದಾರಿ ನೋಡಿ, ರಸ್ತೆ ಮಧ್ಯದಲ್ಲಿ ಮದ ಬಂದಿರುವಂತ ಟೈಮ್ ನಲ್ಲಿ ಆರಾಮಾಗಿ ನಿಂತ್ಕೊಂಡಿದ್ದಾನೆ. ಸೊ ದೂರದಲ್ಲಿ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಕೂಡ ಇರ್ತಾರೆ. ಭೀಮನನ್ನ ಅಲ್ಲಿಂದ ಆದ್ರೆ ಜಾಗವನ್ನ ಖಾಲಿ ಮಾಡಿಸಲು ಪ್ರಯತ್ನ ಪಡ್ತಾರೆ. ಆದ್ರೆ Bheema ಕೇರ್ ಮಾಡಲ್ಲ, ಆರಾಮಾಗಿ ಅಲ್ಲೇ ರಸ್ತೆ ಪಕ್ಕದಲ್ಲಿ ಮೈತಾ ನಿಂತ್ಕೊಂಡಿದ್ದಾನೆ. ತುಂಬಾ ಅದ್ಭುತವಾದಂತ ಕಾಡಾನೆ Bheema. ಈ ಒಂದು ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಕಾಡಾನೆ Bheema ಯಾರು ಅಂತ. ಸೊ ಒಂದು ಫೇಮಸ್ ಕಾಡಾನೆ ಒಂದು ಸಕಲೇಶ್ಪುರ ಭಾಗದಲ್ಲಿ, ಮತ್ತೆ ಒಂದು ಬಲಶಾಲಿ ಕಾಡಾನೆ, ಎಲ್ಲರನ್ನೂ ಕೂಡ ಮೆಟ್ಟಿ ನಿಂತಿದ್ದಾನೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಕಾಡಾನೆ Bheema ಇಷ್ಟ. ಕಾಡಾನೆ ಭೀಮನ ಲೈವ್ ನಲ್ಲಿ ನೋಡ್ಬೇಕು ಅಂತ ತುಂಬಾ ಜನ ಕೂಡ ಆಸೆ ಪಡ್ತಾರೆ. ಆದ್ರೆ ಅದು ಸಾಧ್ಯವಾಗೋದಿಲ್ಲ. ಒಂದು ಲಕ್ ಅಂತಾರಲ್ಲ, ಅದು ಕೂಡ ಮ್ಯಾಟರ್ ಆಗುತ್ತೆ. ಅದು ಬೆಳಗಿನ ಜಾವ ಕಾಣ ಸಿಗುವುದು, ಮತ್ತೆ ಸಂಜೆಯ ಸಮಯದಲ್ಲಿ ಕಾಣ ಸಿಗುತ್ತೆ. ಕಾಡಾನೆ ಭೀಮನ ಅಷ್ಟೊಂದು ಅಭಿಮಾನಿಗಳು ಕೂಡ ಇದ್ದಾರೆ. ತುಂಬಾ ಜನ ಅಂದ್ರೆ ತುಂಬಾ ಜನ ನೋಡ್ಬೇಕು ಅಂತ ಕೂಡ ಕಾಯ್ತಿರ್ತಾರೆ. ತುಂಬಾ ಜನರು ಭೀಮನ ಸ್ಟೇಟಸ್ ಕೂಡ ಹಾಕೋತಾರೆ. ಸೊ ಅಷ್ಟರ ಮಟ್ಟಿಗೆ ಭೀಮನ ಗತ್ತು ಇದೆ ಅಂತ ಹೇಳ್ಬೋದು. ಆದ್ರೆ ಯಾರಿಗೂ ಕೂಡ ಇಲ್ಲಿ ತನಕ ತೊಂದರೆ ಮಾಡಿಲ್ಲ. ಅವನಾಯ್ತು, ಅವನ ಒಂದು ನಡೆ ಆಯ್ತು, ಅವನ ಪಾಡಿಗೆ ಊರಿನ ಒಳಗಡೆ ಬರ್ತಾನೆ, ಹಾಗೆ ನಡ್ಕೊಂಡು ಪಾಸ್ ಆಗ್ತಾನೆ, ಮತ್ತೆ ಕಾಡಿಗೆ ಹಿಂತಿರುಗ್ತಾನೆ. ಊರಿಗೆ ಬರುವುದು, ಕಾಡಿಗೆ ಹೋಗುವುದು ಆತನಿಗೆ ಸರಿ ಸಾಮಾನ್ಯ ಆಗಿದೆ. ಆದ್ರೆ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಬಹಳಷ್ಟು ಅತ್ಯುತ್ತಮವಾದಂತ ಆನೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಈತನನ್ನ ಹಿಡಿಯೋಕೆ ಯಾವುದೇ ಕಾರಣಕ್ಕೂ ಕೂಡ ಊರಿನ ಭಾಗದವರು ಬಿಡಲ್ಲ. ಯಾಕೆಂದ್ರೆ ಈತ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಜೊತೆಗೆ ಒಂದು ಫೇವರೇಟ್ ಆನೆ ಕೂಡ ಹೌದು. ಜೊತೆಗೆ ಇಲ್ಲಿ ಇದ್ರೆ ಅವನಿಗೆ ಬಹಳಷ್ಟು ರೀತಿಯಲ್ಲಿ ಒಂದು ನೆಮ್ಮದಿ. ಎಲ್ಲೇ ಹೋದ್ರು, ಲಾಸ್ಟ್ ಟೈಮ್ ಚಿಕ್ಕಮಗಳೂರಿಗೆ ಹೋಗಿದ್ರು ಕೂಡ ವಾಪಸ್ ಒಂದು ಸಕಲೇಶ್ಪುರ ರೇಂಜ್ಗೆ ಬರ್ತಾನೆ. ಯಾಕೆಂದ್ರೆ ಈ ಒಂದು ಭಾಗ ಭೀಮನಿಗೆ ಅಂದ್ರೆ ತುಂಬಾನೇ ಇಷ್ಟ.